ಚಳ್ಳಕೆರೆ ನಗರದ ಹೆಗ್ಗೆರೆ ತಾಯಮ್ಮ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಕರಕುಶಲ ಮೇಳ ಆಯೋಜನೆ ಮಾಡಲಾಗಿತ್ತು. ಈ ಮೇಳದ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದ ಮುಖ್ಯ ಶಿಕ್ಷಕ ಎ ವೀರಣ್ಣ, ಪಾಠ ಆಟದ ಜೊತೆಗೆ ಕರಕುಶಲ ಕಲೆ ಕಲಿತರೆ ಜೀವನಕ್ಕೆ ತುಂಬಾ ಉಪಯೋಗ ಆಗುತ್ತೆ ಎಂದು ಹೇಳಿದರು. ಈ ಕರಕುಶಲ ಕಲೆ ಮೂಲಕ ಪಾಠ ಪ್ರವಚನ ಹೇಳಿಕೊಡುವುದರಿಂದ ಮಕ್ಕಳಿಗೆ ವಿಷಯಗಳು ಸುಲಭವಾಗಿ ಅರ್ಥವಾಗುತ್ತದೆ. ಆಟ ಮತ್ತು ಕಲೆಯ ಜೊತೆ ಪಾಠ ಸಹ ಹೇಳಿಕೊಡೋದ್ರಿಂದ ಮಕ್ಕಳಿಗೆ ಪಾಠದ ಬಗ್ಗೆ ಆಸಕ್ತಿ ಹೆಚ್ಚುವುದರ ಜೊತೆಗೆ ಕಲೆ ಮಕ್ಕಳ ಸೃಜನಶೀಲತೆಯನ್ನ ಬೆಳೆಸುತ್ತೆ, ಹೊಸ ಹೊಸ ವಿಚಾರಗಳನ್ನ ಕಂಡುಹಿಡಿಯುವುದಕ್ಕೆ ಸಹಾಯ ಮಾಡುತ್ತೆ. ಕರಕುಶಲ ಕೆಲಸ ಮಾಡೋದ್ರಿಂದ ಮಕ್ಕಳ ಕೈಗಳು ಚುರುಕಾಗುತ್ತವೆ ಮತ್ತು ಪಾಠಗಳು ಮಕ್ಕಳಿಗೆ ಹೆಚ್ಚು ದಿನ ನೆನಪಿನಲ್ಲಿ ಉಳಿಯುತ್ತವೆ. ಅಷ್ಟೇ ಅಲ್ಲದೆ ಗಣಿತ ಪಾಠಕ್ಕೆ ಜ್ಯಾಮಿತಿಯ ಆಕಾರಗಳನ್ನ ಕರಕುಶಲ ಕಲೆ ಮೂಲಕ ತಯಾರಿ ಮಾಡಿ ಹೇಳಿಕೊಡೋದು, ವಿಜ್ಞಾನ ಪಾಠಕ್ಕೆ ಮಾದರಿಗಳನ್ನ ತಯಾರಿ ಮಾಡಿ ಹೇಳಿಕೊಡೋದು, ಭಾಷಾ ಪಾಠಕ್ಕೆ ಕತೆಗಳನ್ನ ನಾಟಕ ರೂಪದಲ್ಲಿ, ಇವೆಲ್ಲವೂ ಕರಕುಶಲ ಕಲೆಯಲ್ಲಿ ಕಲಿಯಬಹುದಾಗಿದೆ ಎಂದರು.
ಇವತ್ತು ನಮ್ಮ ಶಾಲೆಯಲ್ಲಿ ಕರಕುಶಲ ಕಲೆಯನ್ನ ವ್ಯಕ್ತಪಡಿಸಲಾಯಿತು. ಇಲ್ಲಿ ಜಾತ್ರೆ ತರ ಇದೆ ನೋಡೋದಕ್ಕೆ. ನಮ್ಮ ಸ್ಕೂಲ್ ಅಥವಾ ಯಾವ್ದಾರ ಜಾತ್ರೆ ಬಂದಿದೀವ ಅನ್ನೋ ತರ ಇದೆ. ಎಲ್ಲ ಕಡೆ ದೊಡ್ಡ ದೊಡ್ಡ ಫೋಟೋಗಳು, ಗಮನ ಸೆಳೆಯುವಂತಹ ದೃಶ್ಯಗಳು, ಒಂದಿಷ್ಟು ಕರಕುಶಲವು, ಅವುಗಳನ್ನೆಲ್ಲ ನೋಡಿದ್ರೆ ಬಹಳ ಖುಷಿ ಆಗ್ತಿದೆ. ಇನ್ನು ನಾವು ಮೊನ್ನೆ ತಾನೇ ಶಾಖರಹಿತ ಅಡುಗೆಯನ್ನ ಮಾಡಿದ್ವಿ. ಹಾಗೆ ಇದು ಈ ರೀತಿ ಮಾಡೋದ್ರಿಂದ ನಮಗೆ ತುಂಬಾ ಸಹಕಾರವನ್ನ ನಮ್ಮ ಶಾಲೆ ನೀಡ್ತಿದೆ. ಮುಂದೆ ನಾವು ನಮ್ಮ ಜೀವನದಲ್ಲಿ ಕೂಡ ಇದನ್ನ ನಮ್ಮ ಜೀವನಕ್ಕೆ ಅಳವಡಿಸ್ಕೋಬಹುದು. ಹೇಗೆಂದ್ರೆ ನಾವು ಎಷ್ಟು ಓದಿದ್ರು ಕೆಲಸ ಸಿಗ್ಲಿಲ್ಲ ಅಂತ ಅಂದಾಗ ನಾವು ಈ ತರ ಈಗ ಕಲಿಸ್ಕೊಟ್ಟಿರುವಂತ ಒಂದಿಷ್ಟು ಕೆಲಸ ಮಾಡ್ಬೋದು. ಆ ನಂತರ ಟೈಲರಿಂಗ್ ಮಾಡ್ಬೋದು, ಕರಕುಶಲ ಕಲೆಗಳನ್ನ ಮಾಡಬಹುದು. ಆದ್ರಿಂದ ಇದರಲ್ಲಿ ನಾವು ಪಾರ್ಟಿಸಿಪೇಷನ್ ಮಾಡೋದ್ರಿಂದ ಇದು ನಮ್ಗೆ ಮುಂದೆ ನಮ್ಮ ಜೀವನದಲ್ಲೂ ಕೂಡ ಸಹಕಾರಿಯಾಗುತ್ತೆ ಅನ್ನೋದು ನಮ್ಗೆ ಬಹಳ ಖುಷಿ ಆಗ್ತಿದೆ.
ಇವತ್ತು ನಾವು ಎಕ್ಸಿಬಿಷನ್ ಇಟ್ಕೊಂಡಿದ್ದೀವಿ ಸರ್, ವೃತ್ತಿ ಶಿಕ್ಷಣದ ವಸ್ತು ಪ್ರದರ್ಶನ ಅಂತೇಳಿ. ಮತ್ತೆ ಇದರಿಂದ ತುಂಬಾ ಅನುಕೂಲ ಇದೆ ಸರ್ ಮಕ್ಕಳಿಗೆ. ಓದಿಂದಲೂ ಎಷ್ಟು ಅನುಕೂಲ ಇದೆಯೋ ಈ ಕ್ರಾಫ್ಟಿಂದನೂ ಕೂಡ ಅಷ್ಟೇ ಅನುಕೂಲ ಇದೆ. ಅವ್ರೇನಾದ್ರೂ ಮುಂದೆ ಓದು ನಿಲ್ಲಿಸಿದಾಗ ಅವ್ರಿಗೇನು ಅನುಕೂಲ ಆಗಲಿಲ್ಲ ಮುಂದೆ ಓದೋದಕ್ಕೆ ಅಂತ ಅಂದಾಗ ಇದರಿಂದ ತುಂಬಾ ಹೊಟ್ಟೆ ತುಂಬಿಸ್ಕೋಬಹುದು, ಅವ್ರ ಮುಂದಿನ ಜೀವನನ ಮಾಡ್ಕೋಬಹುದು ಅಂತೇಳಿ ನಾವು ಇಲ್ಲಿ ಹೇಳ್ಕೋಬಹುದು ಸರ್. ಹಾಗೇನೆ ನಮ್ಮ HM ಸರು, ನಮ್ಮ ಟೀಚರ್ಸು ಎಲ್ರಿಗೂ ಕೇಳ್ಕೊಂಡಾಗ ತುಂಬಾ ಖುಷಿಯಿಂದ ಆಯ್ತಮ್ಮ ನೀನು ಎಕ್ಸಿಬಿಷನ್ ಮಾಡು, ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಟೀಚರ್ಸ್ ಆಗಲಿ ನಮ್ಮ ಮಕ್ಕಳಾಗ್ಲಿ ತುಂಬಾ ಖುಷಿಯಿಂದನೂ ಇದನ್ನ ನಾವು ವಸ್ತು ಪ್ರದರ್ಶನ ಮಾಡ್ತಾ ಇದೀವಿ ಸರ್.
Thank you.
ಯಾವ್ಯಾವ ರೀತಿ ಕಲೆಗೆ ಪ್ರೋತ್ಸಾಹ ನೀಡಿದ್ರಿ ಮೇಡಮ್?
ಸರ್, ಕಲೆ ಅಂದ್ರೆ ಒಂದು ತರ ಅಲ್ಲ ಸರ್ ನಮ್ದು. ಕಸದಿಂದ ರಸ ಅಂತಾರಲ್ವಾ, ಆ ಥರ ಒಂದು ವಾಟರ್ ಬಾಟ್ಲ್ ಆಗಿರ್ಬೋದು, ಒಂದು ಕಡಲೆಕಾಯಿ ಸಿಪ್ಪೆ ಆಗಿರ್ಬೋದು, ಒಂದು ಪಿಸ್ತಾ ಆಗಿರ್ಬೋದು, ಪ್ರತಿಯೊಂದು ಸರ್, ಒಂದು ಪೇಪರ್, ನ್ಯೂಸ್ ಪೇಪರ್ ಇಂದ ಹಿಡಿದು ಪ್ರತಿಯೊಂದನ್ನು ಕಸದಿಂದ ರಸ ಅಂತೇಳಿ ಇಲ್ಲೇ ಕಾಣಿಸ್ತೀವಿ ನಿಮ್ಗೆಲ್ಲ. ಅದರಿಂದ ಏನೆಲ್ಲ ಮಾಡಬಹುದಾದಂಥದ್ದೆಲ್ಲ ನಮ್ಮ ಮಕ್ಕಳು ಮಾಡಿದ್ದಾರೆ ಸರ್. ತುಂಬಾ ಶ್ರಮಪಟ್ಟು ನಮ್ಮ ಮಕ್ಕಳು ಮಾಡಿದ್ದಾರೆ. ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಟೀಚರ್ಸ್ ಆಗಲಿ, ನಮ್ಮ ಸ್ಟಾಫ್ ಆಗಲಿ ಅಷ್ಟೇ ಖುಷಿ ಪಡ್ತಾ ಇದ್ದಾರೆ.